ದೇವರನ್ನು ನಂಬತಕ್ಕಂಥವರನ್ನು ಆಸ್ತಿಕರು ಅಂತೀವಿ, ದೇವರನ್ನು ನಂಬದೇ ಇರ್ತಕ್ಕಂಥವರನ್ನು ನಾಸ್ತಿಕರು ಅಂತೀವಿ. ಕೆಲವೊಮ್ಮೆ ಏನಾಗ್ಬಿಡುತ್ತೆ, ಏ ನಾನು ದೇವ್ರ ನಂಬಲ್ಲ ಸ್ವಾಮಿ, ಅದೆಲ್ಲ ಸುಳ್ಳು ಕಟ್ಟುಕತೆ ಅಂತ ಈ ದೇವರನ್ನು ವಿರೋಧ ಮಾಡುವವನೂ ಕೂಡ ಆಕಾಶದ ಕಡೆ ತಲೆ ಮಾಡಿ ದೇವರನ್ನು ಪ್ರಾರ್ಥಿಸುವಂತಹ ಗಳಿಗೆ ಬಂದು ಬಿಡುತ್ತಂತೆ. ಹೌದಲ್ಲ? ನಾನು ದೇವರನ್ನು ನಂಬೋದೇ ಇಲ್ಲ, ಏ ಅದೆಲ್ಲ ಸುಳ್ಳು, ಯಾವ ರಾಮನೂ ಇಲ್ಲ, ಕೃಷ್ಣನೂ ಇಲ್ಲ, ಯಾರೂ ಇಲ್ಲ, ನಾನು ಯಾವ ದೇವರನ್ನು ನಂಬೋದಿಲ್ಲ ಅಂತ ಅಷ್ಟು ದೇವರನ್ನು ದ್ವೇಷಿಸ್ತಾ ದ್ವೇಷಿಸ್ತಾ ಇದ್ದಕ್ಕಂಥವನು ಅಥವಾ ದ್ವೇಷ ದ್ವೇಷ ಮಾಡ್ತಾ ಇದ್ದವನು ಯಾವುದೋ ಒಂದು ಗಳಿಗೆಯಲ್ಲಿ ದೇವರನ್ನು ನಂಬಲೇಬೇಕಾದ ಸ್ಥಿತಿಗೆ ಬರ್ತಾನೆ. ಅಂದರೆ ಆಸ್ತಿಕರು ನಾಸ್ತಿಕರಾಗುವ ಕಾಲ, ನಾಸ್ತಿಕರು ಅಂದರೆ ದೇವರನ್ನು ನಂಬದೇ ಇರತಕ್ಕಂಥವರು, ನಾಸ್ತಿಕರು ಆಸ್ತಿಕರಾಗುವ ಕಾಲ ಒಂದೊಂದು ಗಳಿಗೆ ಕೂಡಿ ಬಂದುಬಿಡುತ್ತಂತೆ. ಇದು ಇದಕ್ಕೊಂದು ನಮ್ಮ ಹಿರಿಯರು ಒಂದು ಕತೆ ಹೇಳ್ತಾರೆ. ಒಂದು ಆಸ್ಪತ್ರೆಯಲ್ಲಿ ಒಬ್ಬ ವ್ಯಕ್ತಿ ಬಂದು ಅಡ್ಮಿಟ್ ಆಗ್ತಾನೆ. ಆತನಿಗೆ ವಯಸ್ಸು ಅಲ್ಲೇ ಎಪ್ಪತ್ತೆಂಬತ್ತು ವರ್ಷ ವಯಸ್ಸಾಗಿದೆ. ಆದರೆ ಅವನ ವಿಶೇಷ ಏನಂದರೆ, ಅವನು ಇಡೀ ಜೀವನ ಪೂರ್ತಿ ದೇವರಿಲ್ಲ, ದೇವರು ಸುಳ್ಳು, ದೇವರನ್ನು ಯಾರು ನಂಬೇಡಿ, ಹೀಗೆ ನಾಸ್ತಿಕವಾದವನ್ನು ಮಂಡಿಸಿಕೊಂಡು ಎಷ್ಟೋ ಲೇಖನಗಳನ್ನು ಬರೆದು ಪ್ರಸಿದ್ಧಿಯಾದವನು ಈಗ ಬಂದು ಅಡ್ಮಿಟ್ ಆಗಿದ್ದಾನಲ್ಲ ಆಸ್ಪತ್ರೆಗೆ ಅವನು. ಕತೆ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ, ಪೂರ್ತಿ ಕೇಳಿ. ದೇವರನ್ನು ನಂಬೋಕೆ ಸಾಧ್ಯನೇ ಇಲ್ಲ, ದೇವರನ್ನು ನಂಬೋದೇ ಇಲ್ಲ ಅಂತ ಲೇಖನಗಳನ್ನು ಬರೆದು, ಈಗ ವಯೋಸಹಜ, ದೇವರನ್ನು ನಂಬೋನಿಗೂ ವಯಸ್ಸಾಗುತ್ತೆ, ನಂಬದೇ ಇರೋನಿಗೂ ವಯಸ್ಸಾಗುತ್ತೆ. ಗಣಪ ಇವನು ಭಾಳ ದೇವ್ರನ್ನ ನಂಬ್ತಾನೆ ಅಂದ್ಕೊಂಡು ವಯಸ್ಸಾಗಲ್ವಾ? ನಂಬಿದ್ರೂ ಆಗುತ್ತೆ, ನಂಬದೇ ಹೋದರೂ ಆಗುತ್ತೆ. ಹಾಗೆ ದೇವರನ್ನು ನಂಬದ ಒಬ್ಬ ವಯೋಸಹಜವಾಗಿ ಕಾಯಿಲೆಗೊಳಗಾದ, ಭಾಳ ಎಪ್ಪತ್ತೆಂಬತ್ತು ವಯಸ್ಸಾಯಿತು, ಆಸ್ಪತ್ರೆಗೆ ಬಂದು ಅಡ್ಮಿಟ್ ಆದ. ಆ ಆಸ್ಪತ್ರೆಯಲ್ಲಿ ಅವನಿಗೆ ಚಿಕಿತ್ಸೆಯನ್ನು ಏನೇನು ಮಾಡಬೇಕು ಮಾಡಿದ್ರು, ಆದರೆ ಯಾವ ಚಿಕಿತ್ಸೆಗೂ ಸ್ಪಂದಿಸ್ತಾ ಇಲ್ಲ ಆತನ ದೇಹ. ಆದರೆ ಅವನನ್ನು ನೋಡಲಿಕ್ಕೆ ತುಂಬ ಜನ ಬಂದು ಹೋಗ್ತಾ ಇದ್ರು. ಯಾಕಂದರೆ ಈ ದೇವರನ್ನು ನಂಬದೇ ಇರೋ ಒಂದು ವರ್ಗ ಇದೆ. ಆ ನಂಬದೇ ಇರೋರಿಗೆ, ಅಂತ ನಂಬದೇ ಇರೋರೇ ಸಂಬಂಧಿಕರು, ಸ್ನೇಹಿತರು, ಬಂಧುಗಳು, ಅಂಥವರೇ ಇವನನ್ನು ಬಂದು ತುಂಬ ಜನ ನೋಡ್ಲಿಕ್ಕೆ ಬರ್ತಾಯಿದ್ರು. ಆದರೆ ಇವನ ಫ್ಯಾಮಿಲಿ ಎಷ್ಟು, ಇವನ ಫ್ಯಾಮಿಲಿ ಅಂತ ಇತ್ತಲ್ಲ, ಅಲ್ಲಿ ಇವನ ಈ ಸಿದ್ಧಾಂತವನ್ನು ಕಂಡ್ರೆ ಎಷ್ಟೋ ಜನಕ್ಕೆ ಆಗ್ತಿರ್ಲಿಲ್ಲ. ಅವ್ರಿಗೆಲ್ಲ ದೇವ್ರ ಮೇಲೆ ಬಹಳ ಭಕ್ತಿ. ಸರಿ ಆಯಿತು, ಆಸ್ಪತ್ರೆಯಲ್ಲಿ ಇದ್ದಾನಲ್ಲ, ಶತ್ರು ಇದ್ದರೂ ಕೂಡ ಆಸ್ಪತ್ರೆಯಲ್ಲಿ ಹೋಗಿ ನೋಡಬೇಕು ಅಂದುಕೊಂಡು ಎಷ್ಟೋ ಜನ ಬಂದರು. ಆ ಸಮಯದಲ್ಲಿ ಯಾರೋ ಒಬ್ಬರು ಹೀಗೆ ಅವನ ಗೆಳೆಯ ನೋಡಲಿಕ್ಕೆ ಬಂದ. ಈ ದೇವರನ್ನು ನಂಬೋದೇ ಇಲ್ಲ ಅಂತ ಜೀವನ ಪೂರ್ತಿ ವಾದ ಮಾಡಿಕೊಂಡು ಬಂದಿದ್ನಲ್ಲ, ಇವನು ಇನ್ನೇನು ಸಾಯೋ ಪರಿಸ್ಥಿತಿಗೆ ಹೋಗ್ಬಿಟ್ಟಿದ್ದಾನೆ. ಯಾಕಂದರೆ ಏನು ಚಿಕಿತ್ಸೆ ಕೊಟ್ಟರೂ ಸ್ಪಂದಿಸ್ತಾ ಇಲ್ಲ.
ಆ ಸ್ಥಿತಿಯಲ್ಲಿ ಪ್ರಜ್ಞಾಹೀನನಾಗಿ ಬಿದ್ದಿದ್ದಾನೆ. ಅದನ್ನು ನೋಡಲಿಕ್ಕೆ ಒಬ್ಬ ಗೆಳೆಯ ಬಂದ. ಏನಪ್ಪಾ ಚೆನ್ನಾಗಿದ್ದೀಯಾ ಅಂದ. ಹಿಂಗೆ ಮೈ ಮುಟ್ಟಿ ನಿಧಾನಕ್ಕೆ ಕಣ್ಬಿಟ್ಟು ಆಕಾಶದ ಕಡೆ ನೋಡ್ದ. ಹೇ ಭಗವಂತ ಕಾಪಾಡಪ್ಪ ಅಂದ. ನೋಡ್ಲಿಕ್ಕೆ ಬಂದವನಿಗೆ ಆಶ್ಚರ್ಯ ಆಗೋಯ್ತು. ಅಲ್ಲ, ಜೀವನ ಪೂರ್ತಿ ದೇವರಿಲ್ಲ ದೇವರಿಲ್ಲ ಅಂದುಕೊಂಡು ಬಂದವನು ಈಗೇನು ಭಗವಂತನನ್ನು ಪ್ರಾರ್ಥಿಸ್ತಾವನಲ್ಲ ಅಂತ ಹಂಗೂ ಕೇಳಿಬಿಟ್ಟ. ಇದೇನು ಆಶ್ಚರ್ಯ, ದೇವರನ್ನು ನಂಬೋದೇ ಇಲ್ಲ ಅಂತ ವಾದ ಮಾಡ್ಕೊಂಡು ಬಂದವನು ಈಗ ದೇವ್ರ ಪ್ರಾರ್ಥನೆ ಮಾಡ್ತಿದ್ದೀಯಾ ಯಾಕೆ ಅಂತ. ಆಗ ಆತ ಒಂದು ಮಾತು ಹೇಳ್ತಾನೆ, ಹೌದಪ್ಪ ದೇವ್ರು ನಂಬೋರಿಲ್ಲ ಅಥವಾ ದೇವ್ರು ನಂಬ್ತಿರ್ಲಿಲ್ಲ ಹೌದು, ಆದರೆ ಡಾಕ್ಟ್ರು ನಿನ್ನೆ ರಾತ್ರಿ ಹೇಳಿದ್ರು, ಸ್ವಾಮಿ ನಾವು ಏನೇನು ಮಾಡ್ಬೋದು ಎಲ್ಲ ಮಾಡಿ ಆಯಿತು, ಆದರೆ ಯಾವುದಕ್ಕೂ ನೀವು ಹುಷಾರಾಗ್ತಾ ಇಲ್ಲ, ಇನ್ನು ದೇವರಿಗೆ ಬಿಟ್ಟಿದ್ದು ಅಂದರು. ಅಂದರೆ ಔಷಧಿಗಳು ಡಾಕ್ಟ್ರು ಎಲ್ಲರೂ ಕೈ ಬಿಟ್ಟ ಆದಮೇಲೆ ನನಗೆ ಉಳಿದಿರೋದು ಅದೇ ಅಲ್ವನಪ್ಪ ಅಂದ ಅವನು. ನೋಡಿ ಎಂಥ ಪರಿಸ್ಥಿತಿ ಒಬ್ಬ ಮನುಷ್ಯನಿಗೆ ಒದಗಿ ಬರುತ್ತೆ. ಅಂದರೆ ಅವನು ವಿಷ್ಣುವನ್ನು, ಶಿವನನ್ನು, ಅಲ್ಲಾನನ್ನು, ಯೇಸುವನ್ನು, ಇನ್ಯಾರನ್ನು ದೇವರು ಅಂತ ಪೂಜೆ ಮಾಡಿದ್ನೋ ಇಲ್ವೋ ಗೊತ್ತಿಲ್ಲ, ಆದರೆ ಆ ಕಡೆ ಸಮಯದಲ್ಲಿ ನನ್ನನ್ನು, ಅಂದರೆ ಇವ್ರು ಯಾರೂ ಕೈ ಹಿಡಿದೇ ಇದ್ದಾಗ ನನ್ನನ್ನು ಕಾಪಾಡಬೇಕಾಗಿರೋದು ಇನ್ನೊಂದೇನೋ ಶಕ್ತಿ ಇದೆ ಅಂತ ಆ ಸಮಯದಲ್ಲಿ ಅವನಿಗೆ ಅನ್ನಿಸ್ತಾ ಬಂತು. ಇದನ್ನೇ ಸಾತ್ವಿಕವಾದ ಅಥವಾ ಆಸ್ತಿಕವಾದ ಅಂತ ಕರೆಯೋದು. ಅಂದರೆ ನೀವು ಇದೇ ದೇವರನ್ನು ನಂಬಿ ಅಂತಲ್ಲ, ಬಟ್ ನಮ್ಮ ನಮ್ಮನ್ನೆಲ್ಲ ಕಾಯ್ತಕ್ಕಂತಹ, ನಮ್ಮನ್ನೆಲ್ಲ ಬೊಗಸೆಯಲ್ಲಿ ಏನು ಕರುಣೆಯ ದೃಷ್ಟಿಯಿಂದ ನಮ್ಮನ್ನು ಕಾಪಾಡತಕ್ಕಂಥ ಒಂದು ಶಕ್ತಿ ಇದೆ ಅಂತ ನಂಬೋದಿದೆಯಲ್ಲ, ಅದು ಮನುಷ್ಯನಿಗೆ ಬಹಳ ಆತ್ಮಸ್ಥೈರ್ಯವನ್ನು ಕೊಡುತ್ತೆ. ಯಾರನ್ನು ಓಲೈಸಿದಕ್ಕೋಸ್ಕರ, ಯಾರನ್ನು ಮೆಚ್ಚಿಸೋದಕ್ಕೋಸ್ಕರ ಅಥವಾ ಯಾರನ್ನು ವಿರೋಧಿಸುವ ಭರದಲ್ಲಿ ನಾವು ಆ ದೈವತ್ವವನ್ನೇ ಕಳ್ಕೊಂಡು ಬಿಟ್ಟರೆ, ಆ ಆ ನಾಸ್ತಿಕ, ಆ ದೇವರಿಲ್ಲ ಅಂದುಕೊಂಡು ವಾದ ಮಾಡ್ತಿದ್ದವನು ಕಡೆಯಲ್ಲಿ ಡಾಕ್ಟ್ರು ಕೆಲ್ ಡಾಕ್ಟ್ರು ನೋಡಪ್ಪ ನೋಡಿ ಸ್ವಾಮಿ ನಾವೆಲ್ಲ ಮಾಡಿದ್ದಾಯಿತು, ಆದರೆ ಈಗ ನಿಮ್ಮ ದೇಹ ಅದು ಯಾವುದಕ್ಕೂ ಬ ಸ್ಪಂದಿಸ್ತಾ ಇಲ್ಲ, ಇನ್ನು ದೇವರೇ ಕಾಪಾಡಬೇಕು ನಿಮ್ಮನ್ನು ಅಂದಾಗ ಕಣ್ಣಲ್ಲಿ ನೀರು ಬರ್ಲಿಕ್ಕೆ ಶುರುವಾಯಿತು. ದೇವರನ್ನು ಪ್ರಾರ್ಥನೆ ಮಾಡ್ಲಿಕ್ಕೆ ಶುರು ಮಾಡಿಕೊಂಡ. ಆದರೆ ಹಣೆ ಬರಹ ಕೆಡ್ತು. ಆ ದಿನ ರಾತ್ರಿ ಅವನಿಗೆ ತುಂಬ ಜಾಸ್ತಿ ಆಗೋಯಿತು ಕಾಯಿಲೆ. ದುರಾದೃಷ್ಟವಶಾತ್ ಆತ ಸತ್ತು ಹೋದ. ಅದೇ ಪಕ್ಕದ ಬೆಡ್ಡಲ್ಲಿ ಒಬ್ಬ ಚಿಕ್ಕ ಪುಟ್ಟ ಹುಡುಗಿ, ಕ್ಯಾನ್ಸರ್ ಬಂದ್ಬಿಟ್ಟಿತ್ತು ಪಾಪ, ಚಿಕ್ಕ ಹುಡುಗಿ ಇದ್ಲು. ಈಗ ಸಾಮಾನ್ಯವಾಗಿ ಆಸ್ಪತ್ರೆಯಲ್ಲಿ, ಅದರಲ್ಲೂ I C U ವಾರ್ಡಲ್ಲಿ ರಾತ್ರೋರಾತ್ರಿ ಸೀರಿಯಸ್ ಪೇಷಂಟ್ಗಳನ್ನು ಹಾಕಿರ್ತಾರೆ. ಅವರು ಕೂಗಾಡೋಕೆ, ಕಿರ್ಚಾಡ್ಲಿಕ್ಕೆ, ಯಾಕಂದರೆ ನೋವು, ಭಯ, ಏನೇನೋ ವಿಚಾರಕ್ಕೆ ಕೂಗಾಡ್ಲಿಕ್ಕೆ ಶುರು ಮಾಡಿದಾಗ ಈಗ ಒಂದು ಬೆಡ್ಡಿಂದ ಇನ್ನೊಂದು ಬೆಡ್ಡಿಗೆ, ಅಂದರೆ ಒಬ್ಬ ರೋಗಿ ಇನ್ನೊಬ್ಬ ರೋಗಿಗೆ ಕಾಣದೇ ಇರಲಿ ಅಂತ ಮಧ್ಯದಲ್ಲಿ ಬಟ್ಟೆಗಳನ್ನು ಹಾಕಿರ್ತಾರೆ. ಹಾಗೆ ಹಾಕಿದ್ರು. ಈ ಪುಟ್ಟ ಹುಡುಗಿ ಪಾಪ ಕ್ಯಾನ್ಸರ್ ಆಗಿದೆ, ಆದರೆ ಆಕೆ ನಗುನಗುತ್ತಾ ಎಲ್ಲರ ಹತ್ರ ಚೆನ್ನಾಗಿ ಮಾತಾಡ್ಕೊಂಡೇ ಇದ್ದಾಳೆ.
ರಾತ್ರಿ ಆ ವಯಸ್ಸಾದ ವ್ಯಕ್ತಿ ಸತ್ತು ಹೋದಾಗ ಆ ಹೆಣವನ್ನು ತಗೊಂಡು ಹೋದರು. ಒಬ್ಬಳು ನರ್ಸು ಈ ಪುಟ್ಟ ಹುಡುಗಿಯನ್ನು, ಅಲ್ಲೇ ಪಕ್ಕದ ಬೆಡ್ಡಲ್ಲಿದ್ದಂತಹ ಈ ಕ್ಯಾನ್ಸರ್ ಬಂದಿರೋ ಹುಡುಗಿಯನ್ನು ಕೇಳಿದ್ಲು, ರಾತ್ರಿ ಆ ತಾತ ಅಷ್ಟೊಂದು ನರಳಾಡಿ ಸತ್ರಲ್ಲ, ನಿನಗೆ ಭಯ ಆಗಲಿಲ್ವಾ ಅಂತ. ಆ ಹುಡುಗಿ ಹೇಳಿದ್ಲು, ಭಯ ಯಾಕಾಗಬೇಕು ಅಂದ್ಲು ಅವಳು. ಭಯ ಯಾಕಾಗಬೇಕು, ಇವತ್ತೆಲ್ಲ ನಾಳೆ ಸಾಯೋದು ಹೌದಲ್ವಾ ಅಂದ್ಲು. ಆ ಹುಡುಗಿ ಮಾತನ್ನು ಕೇಳಿಸ್ಕೊಳ್ಳಿ, ಎಷ್ಟು ಚೆನ್ನಾಗಿದೆ. ಭಯ ಯಾಕಾಗಬೇಕು, ಇವತ್ತು ಅವ್ರು ಹೋಗಿದ್ದಾರೆ, ನಾಳೆನೂ ನಾಡಿದ್ದು ನಾವು ಹೋಗ್ತೀವಿ, ಎಲ್ಲ ಒಂದು ದಿವಸ ಹೋಗೋದೇ ಇಲ್ವೋ, ಭಯ ಯಾಕೆ ಪಡಬೇಕು? ಅದಕ್ಕೂ ಮೀರಿ ಇನ್ನೊಂದು ಮಾತು ಹೇಳಿದ್ಲು, ನಾವು ಆ ಭಗವಂತ, ಆ ಕರುಣೆ, ಆ ಭಗವಂತನ ಕರುಣೆಯ ಅಡಿಯಲ್ಲಿ ಬದುಕ್ತಾ ಇರೋರು. ಅವನಿಗೆ ಇಷ್ಟ ಇದೆ, ನಮ್ಮನ್ನಿಲ್ಲಿ ಕಳಿಸಿದ್ದಾನೆ. ಇಲ್ಲಿ ನಾವಿರೋದು ಅವನಿಗೆ ಇಷ್ಟ ಇಲ್ಲ ಅಂದ್ರೆ ಕರ್ಕೊಳ್ತಾನೆ, ಅದಕ್ಕಿಂತ ಮಹಾಭಾಗ್ಯ ಇನ್ನೇನಿದೆ ಅಂದ್ಲವಳು. ಅಂದರೆ ದೇವರಿಗೆ ಇಷ್ಟ ಇಲ್ಲ, ಕರ್ಕೊಳ್ತಾನೆ, ಮತ್ತು ನಾವು ದೇವ್ರ ಹತ್ರಕ್ಕೆ ಹೋಗ್ತೀವಲ್ಲ, ಅದಕ್ಕಿಂತ ಭಾಗ್ಯ ಇನ್ನೇನಿದೆ? ನಾವಿಲ್ಲಿ ಗುಡಿ ಗುಂಡಾರಗಳಿಗೆ ಹೋಗಿ ಪೂಜೆ ಮಾಡಿ ದೇವರೇ ನೀನು ನನ್ನ ಕಾಪಾಡಪ್ಪ, ಎಲ್ಲಿದ್ದೀಯಪ್ಪ ಅಂತ ಕೇಳ್ತೀವಿ. ಬಾ ನಾನು ಇಲ್ಲಿದ್ದೀನಿ ಅಂತ ಅವನೇ ಕರೆಸ್ಕೊಂಡ್ರೆ ಅದಕ್ಕಿಂತ ಖುಷಿ ಇನ್ನೇನಿದೆ ಅಂತಲೇ. ನೋಡಿ, ಸಾವನ್ನ ಈ ಹೇಗೆಲ್ಲ ನೋಡ್ಬೋದು ಅಂತ ಈ ಹುಡುಗಿಯ ಮಾತಲ್ಲಿ ನಾವು ಅರ್ಥ ಮಾಡಿಕೊಳ್ಬೇಕು. ಆ ಡಾಕ್ಟ್ರಿಗೆ, ಆ ನರ್ಸ್ಗೆ ಆ ಹುಡುಗಿಯ ಸಮಚಿತ್ತತೆ ಬಹಳ ಇಷ್ಟ ಆಯಿತು. ಕ್ಯಾನ್ಸರ್ ಕಾಯಿಲೆ ವಾಸಿಯಾಗುತ್ತೋ ಇಲ್ವೋ ಗೊತ್ತಿಲ್ಲ, ಸಾಯ್ತಾಳೆ ಅಂದ್ರೋದ್ರ ಬಗ್ಗೆ ವದಂತಿಗಳು ಹರಡಿದ್ದಾವೆ. ಆ ಹುಡುಗಿಗೂ ಗೊತ್ತದು ನಾನು ಬದುಕಿರಲ್ಲ ಅಥವಾ ನಾನು ಸಾಯ್ಬೋದು ಅಂತ. ಅದಾಗಿಯೂ ಸಾವು ಯಾಕೆ ಆಕೆಗೆ ಭಯಪಡಿಸ್ತಾ ಇಲ್ಲ ಅಂದರೆ ಆಕೆ ಭಗವಂತನನ್ನು ನಂಬಿದ್ದಾಳೆ. ನನ್ನನ್ನು ಇಲ್ಲಿ ಕಳಿಸಿರೋದು ಅವನೇ, ಕರ್ಕೊಳ್ಳೋದು ಅವನೇ. ಅಂದರೆ ಅವನ ದಯೆ, ಅವನ ಕರುಣೆ ನನ್ನ ಮೇಲಿದೆ. ಅವನು ನನ್ನನ್ನು ಇಲ್ಲಿ ಬಿಟ್ಟರು ನನ್ನನ್ನು ಅವನು ಕಾಯ್ತಾನೆ, ಕರ್ಕೊಂಡ್ರು ಅವನು ನನ್ನನ್ನು ಕಾಯ್ತಾನೆ. ಅಂದಮೇಲೆ ನಾನು ಯಾಕೆ ಹೆದರಬೇಕು? ಆಗ ನರ್ಸ್ಗೆ ಅನಿಸ್ತಂತೆ, ಒಬ್ಬ ಮನುಷ್ಯ ಮನಸ್ಸು ಮಾಡಿದ್ರೆ ತನ್ನ ಯೋಚನೆಗಳ ಮೂಲಕ, ಅಂದರೆ ಬೆಂಕಿ ಒಳಗೆ ಕೈ ಇಟ್ಟರು ಕೂಡ ಬೆಂಕಿ ಅವನನ್ನು ಸುಡುವುದಿಲ್ಲ. ಯಾವಾಗ? ಬೆಂಕಿಯ ಶಕ್ತಿಗಿಂತ ನಮ್ಮ ಮನೋಶಕ್ತಿ ಬಹಳ ಸದೃಢವಾಗಿದ್ದಾಗ. ನೋಡಿ, ಎಷ್ಟೋ ಜನ ಕುದೀತಾ ಇರೋ ಪಾತ್ರೆ ಒಳಗೆ ಕೈ ಇಕ್ಕಿ, ಎಣ್ಣೆ ಎಣ್ಣೆ ಒಳಗಡೆ ಕೈ ಇಕ್ಕಿ ಎತ್ಕೊಂಡ್ರು ಕೂಡ ಅವ್ರಿಗೇನೂ ಆಗಿರಲ್ಲ. ಕೈ ಸುಟ್ಟೋದಂತೆ ಕಂಡ್ರೂ ಕೂಡ ಅವ್ರಿಗೇನೂ ನೋವಾಗಲ್ಲ. ಯಾಕಂದರೆ ಆ ಎಣ್ಣೆ ಸುಡುವ ಆ ಶಕ್ತಿಗಿಂತ ನಮ್ಮ ಮನೋಬಲ ಗಟ್ಟಿಯಾದಾಗ ಏನೂ ನಮ್ಮನ್ನು ಸುಡೋಕೆ ಸಾಧ್ಯನೇ ಇಲ್ಲ ಅಂತ. ಹೌದಲ್ವಾ? ಹಾಗಾಗಿ ದೇವರನ್ನು ನಂಬ್ತಿರೋ ಬಿಡ್ತಿರೋ, ದೇವ್ರಿಗೆ ಅದನ್ನು ಕಟ್ಕೊಂಡು ಏನೂ ಆಗಬೇಕಾಗಿಲ್ಲ. ಹೌದಲ್ಲ? ದೇವರನ್ನು ನಂಬದೇ ಇರೋನೂ ಸಾಯ್ತಾನೆ, ದೇವರನ್ನು ನಂಬೋನೂ ಸಾಯ್ತಾನೆ. ಆದರೆ ಯಾಕೆ ನಂಬಬೇಕು ಅಂತ ಹೇಳ್ತಾರೆ ಅಂದರೆ, ನಮ್ಮ ನಂಬಿಕೆಯಿಂದ ನಮ್ಮ ಕಷ್ಟ ಕಾಲದಲ್ಲೋ, ನಮ್ಮ ಅನಾರೋಗ್ಯದ ಸಮಯದಲ್ಲೋ, ಅಥವಾ ನಮ್ಮ ಸಾವಿನ ಸಮಯದಲ್ಲೋ ಆ ನಂಬಿಕೆಗಳು ನಮ್ಮನ್ನು ಧೈರ್ಯವಾಗಿರುವಂತೆ ಕಾಪಾಡುತ್ತೆ.
ಹಾಗಾಗಿ ದೇವರನ್ನು ನಂಬದೇ ಇರೋನೂ ಕೂಡ ಯಾವುದೋ ಒಂದು ಪರಿಸ್ಥಿತಿಯಲ್ಲಿ ದೇವರೇ ಕಾಪಾಡಪ್ಪ ಅಂತಾನೆ. ದೇವರನ್ನು ನಂಬುವಂಥವನೂ ಕೂಡ ಕಷ್ಟ ಬಂದಾಗ ದೇವರೇ ಇಲ್ಲ ಅಂದ್ಬಿಡ್ತಾನೆ. ಹಾಗಾಗಿ ದೇವರಿಗಂತೂ ಇವ್ರನ್ನ ಲೆಕ್ಕ ಹಾಕೊಂಡು ಕೂತ್ಕೊಂಡ್ರೆ ದೇವ್ರಿಗೆ ತಲೆಕೆಟ್ಟು ಹೋಗುತ್ತೆ. ಹಾಗಾಗಿ ನೀವು ನಂಬುದ್ರು ನಂಬದೇ ಹೋದರೂ ದೇವರಿಗೆ ಏನು ನಷ್ಟ ಇಲ್ಲ. ಆದರೆ ನಮ್ಮ ನಂಬಿಕೆ, ಅದು ಅಲ್ಲಾ ಮೇಲೆ ನಂಬಿಕೆನೋ, ಯೇಸು ಮೇಲೆ ನಂಬಿಕೆನೋ, ಪರಮಾತ್ಮ ಕೃಷ್ಣನ ಮೇಲೆ ನಂಬಿಕೆನೋ, ರಾಮಚಂದ್ರನ ಮೇಲೆ ನಂಬಿಕೆನೋ, ಅಥವಾ ಕೆಂಪಮ್ಮ, ದುರ್ಗಮ್ಮ, ಚಾಮುಂಡಿ, ಯಾವುದೋ ಒಂದು ದೇವರು, ಆ ಎಲ್ಲ ದೇವತೆಗಳು ನಮ್ಮೊಳಗಡೆ ನೆಲೆಸಿದಾಗ, ಅಂದರೆ ನಂಬಿಕೆಯ ರೀತಿಯಲ್ಲಿ ನೆಲೆಸಿದಾಗ, ಭರವಸೆಯ ರೀತಿಯಲ್ಲಿ ನೆಲೆಸಿದಾಗ ನಾವು ಇನ್ನೊಬ್ಬ ಮನುಷ್ಯನನ್ನು ದ್ವೇಷಿಸಬಾರದು. ಹಾಗಾಗಿ ದೇವರನ್ನು ನಂಬುವ ವಿಚಾರದಲ್ಲಿ ಎಂಥ ಅದ್ಭುತವಾದಂತಹ ಕಥೆ ಇದು. ಆ ಪುಟ್ಟ ಹುಡುಗಿ ಕ್ಯಾನ್ಸರ್ ಬಂದಿದ್ರು ಕೂಡ ನಗ್ನಗ್ತಾ ಇದ್ಲು. ಕಾರಣ, ಅರೇ ಪುಟ್ಟ ಪುಟ್ಟ ಮಕ್ಕಳೆಲ್ಲ ಸತ್ತು ಹೋಗ್ತಾರೆ, ಪಾಪ ಅವ್ರಿಗೊಂದು ಇರುವೆ ಕಂಡ್ರೆ ಹೆದರ್ತಾ ಇದ್ರು, ಮತ್ತು ಸಾವಿನ ನೋವನ್ನು ಹೆಂಗೆ ತಡ್ಕೊಂಡ್ರು? ಆ ಸಾವಿನ ನೋವನ್ನು ತಡ್ಕೊಳ್ಳೋ ಶಕ್ತಿ ದೇವರು ಕೊಟ್ಟಿರ್ತಾನೆ, ಹೌದಲ್ಲ? ಆ ಸಾವಿನ ನೋವನ್ನು ತಡ್ಕೊಳ್ಳೋ ಶಕ್ತಿಯನ್ನು ದೇವರು ಕೊಟ್ಟಿರ್ತಾನೆ. ಹಾಗಾಗಿ ಭಯ ಪಡೋ ಅಗತ್ಯ ಇಲ್ಲ ಅಂತ ಇಲ್ಲಿ ಈ ಕತೆ ಮೂಲಕ ನಾವು ಅರ್ಥ ಮಾಡ್ಕೊಳ್ಬೋದು.